ನೋಡ್ಕೊ ಬರ್ತೀವಿ ಈಗ.
ಕಿತ್ಕೋ ಹಾಕಕ್ ಯಾರ?
ಹೊಸ ಸೇತುವೆ ನಿರ್ಮಾಣ ಮಾಡದ ಹಳಕಲ್ಲ ಕಿತ್ಕೊಳ್ಳೋದು, ಹೊಸ ಸೇತುವೆ ನಿರ್ಮಾಣ ಮಾಡ್ಕೊಡೋದು.
ಹಾ,
ಆ ಮರಗಳೆಲ್ಲ ಉಂಟಾಯ್ತವ.
ಕೂಡ ಅದಕ್ಕೆ ಟೆಂಡರ್ ಹೇಳಿದ್ರಲ್ಲ, ಹೊಸ್ದಾಗ ಆಯ್ತು
ಸೇತುವೆ ಕಲ್ಲೇನು ಉಪಯೋಗಿಸ್ಕೊಳ್ಳೋದಿಲ್ಲ ಅದನ್ನ.
ಆಯ್ತು, ತರ್ಸಿ ತರ್ಸಿ
ಹಿಂಗ್ ಆಗತ್ತೆ ಅಂತ.
ಒಂದ್ ಕ್ವಿಂಟಾಲು,
ತರ್ಸಿ.
ಉಪಯೋಗಿಸ್ಕೊಂಡಿಲ್ಲ ಅಂತಾನೆ ನೀವು ಹೇಳ್ತಿರೋದು.
ಅದೊಂದ್ ಎರಡು ಕ್ವಿಂಟಾಲು, ಎರಡು ಕೋಟಿ ಮೂರು
ಇವಾಗ ನಮ್ ಜೊತೆ ಬನ್ನಿ,
ಅದು
ಕೋಟಿ
ಉಪಯೋಗಿಸಿರೋದನ್ನ ತೋರಿಸ್ತೀವಿ.
ಕಾಂಕ್ರೀಟ್, ಅದು ಆ ಬೋರ್ಡರ್ಸ್ ತಗೊಂಡು ನಾವು
ತಕೊಂಡಿದ್ದಾರೆ. ದುಡ್ಡು ಯಾರು
ಹಾ, ಈಗ ಲೀಕ್ ಆಯ್ತದೆ, ನೀರು ಮುಳುಗೋಯ್ತವ ಈಗ.
ನಿಮಗೆ ಉಪಯೋಗಿಸ್ಕೊಂಡಿರೋದನ್ನ ತೋರಿಸ್ತೀವಿ,
ಅಪ್ಪಾಜಿ, ನೀರು ಲೀಕ್ ಆಯ್ತಲ್ಲ, ಗದ್ದೆ ಕಾಣಲ್ವಲ್ಲ?
ಯಾರ ದುಡ್ಡು ಖರ್ಚು ಮಾಡಿರಿ ನೀವು.
ನೀವು ಉಪಯೋಗಿಸ್ಕೊಂಡಿಲ್ಲ ಅನ್ನೋದಕ್ಕೆ ತೋರಿಸಿ.
ನೀರು ಲೀಕ್ ಆಯ್ತಲ್ಲ ಅಲ್ಲಿ, ಅದ್ ನೋಡಿಲ್ವಾ ನೀವು?
ಅದಕ್ಕೊಂದು ಟೆಂಡರ್ ಮಾಡ್ಕೊಂಡು ಎರಡು ಕೋಟಿ ಮೂರು
ಯಾವ್ದು
ಅಲ್ಲಿ
ಕೋಟಿ
ಡ್ಯಾಮ್ದಾ?
ಡ್ಯಾಮಲ್ಲಿ.
ತಕತ್ತೀರಿ.
ಡ್ಯಾಮ್ದಾ ಆಗ್ತದೆ, ಅದಕ್ಕೆ ರಿಪೇರಿ ಮಾಡ್ತಾರೆ ಅದಕ್ಕೆ.
ಹಾ, ಯಾವ ಯಾವತ್ತ ಜನ ಸೋತೋದ್ಮೇಲೆ ಅಲ್ಲ, ಜನ ನೀರು ನುಗ್ಗಿ ಈಚೆ ಜನ ಸತ್ ಮೇಲೆ ನೀವು ಮಾಡೋದು.
ಹಂಗಲ್ಲ, ಲೀಕೇಜ್ ಆಗ್ತದೆ
ಫಸ್ಟ್ ಹೋಗಿ ಅದ್ ನೋಡ್ರಿ.
ರೇ. ಅಲ್ಲಿ ನೋಡಿದ್ಯಾ? ಅದಕ್ಕೆ ಎಸ್ಟಿಮೇಟ್ ಮಾಡಿ ಗೌರ್ಮೆಂಟ್ ಲೆವೆಲ್ಗೆ ಕಳ್ಸಿದೆ ಅದನ್ನ.
ಸುಮ್ನೆ ನೋಡೋದ್ರ ಕಣ್ಣಿ ನಾವು ನೋಡ್ಕೊಂಬನ್ನಿ, ಮಾಡಾಕ ನಿಮ್ಗೆ
ಗೌರ್ಮೆಂಟ್
ಆಯ್ತು, ತರ್ಸಿ
ಕೊಟ್ಟಿರೋದು.
ಲೆವೆಲ್ಗೆ ಗೌರ್ಮೆಂಟ್
ತರ್ಸಿ ತರ್ಸಿ ಈಗ.
ತರ್ಸಿ ಈಗ, ತರ್ಸಿ ತರ್ಸಿ, ಆಯ್ತು ಈಗ ತರ್ಸಿ.
ಲೆವೆಲ್ಗೆ ಕಳ್ಸಿದೆ ಅದನ್ನ. ಅಪ್ರೂವ್ ಆದ ತಕ್ಷಣ ಮಾಡ್ತಾರೆ ಅದನ್ನ.
ಯಾರು ನಿಮ್ ಡಬಲ್ ಈಗ ಕರೀರಿ,
ಕಳ್ ಹೇಳಿದೀವಿ ಅವ್ರಿಗೆ, ಇನ್ಫಾರ್ಮ್
ಕರ್ರಿ
ಏ ಅವರು ಇನ್ಫಾರ್ಮ್ ಮಾಡಿ.
ಮಾಡಿದೆ, ಇನ್ಫಾರ್ಮ್ ಮಾಡಿದ್ದೀನಿ, ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ವಾಟ್ಸಪ್ ತರ್ಸಿ. ಈಗ ಮುಚ್ಚಿ ಬನ್ನಿ ನೀರನ್ನ, ಹೋಗೋ ನೀರ್ನ.
ನೀರ್ ನಿಲ್ಸಿ ಬಣಿ ಅಲ್ಲಿ.
ಹೋಗ ನೀರು ನಿಲ್ಸು. ಅಲ್ಲ, ನೀವು ಕೆಲಸ
ಅಲ್ಲ, ಲೀಕ್ ಆದ್ರೆ ಹೊಡೆದೋಗ
ಏನ್
ನಿಮ್ಗೆಲ್ಲ ಸಂಬಳ
ಮಾಡೋ
ನಿಮ್ ಇಷ್ಟ ಬಂದ್ ಬಂದ
ಕೊಡ್ತೀವಿ,
ಸೇವೆಗೆ ಕೂತಿರೋದ್ ಬೇಡ.
ಬಂದ್ಮೇಲೆ ನೀರ್ ಬಿಟ್ಕೊಂಬದ?
ಸಂಬಳ ಕೊಡಲ್ಲ.
ನಾವು ಹನ್ನೊಂದು ಗಂಟೆಯಿಂದ ಸರ್ಚ್ ಮಾಡ್ತಾ ಇರೋದು. ಯಾರು ಒಬ್ರು ಅಧಿಕಾರಿಗಳಿದಾರ ಅಲ್ಲಿ?
ಒಬ್ರು ಇಲ್ಲ ರೀ.
ಸರ್ಕಾರ ಏನ್ ಕಣ್ ಮುಚ್ಕೊಂಡ್
ಯಾರು ಇದ್ದಾರಲ್ಲ ಆಫೀಸ್ಲಿ?
ಎ ಡಬ್ಲ್ಯೂ ಅವ್ರು ಅಲ್ಲೇ ಇದ್ರು.
ಕೂತಿದ್ದ?
ಅಲ್ಲಿಂದ ಹೋಗಿ ಮಧ್ಯಾಹ್ನ
ನಾವ್ ಬಂದ
ನಾವು
ಮಳೆ
ಎತ್ಬಿಟ್ರು, ನಾವ್ ಬಂದ್ಮೇಲೆ ಎತ್ಬಿಟ್ರು, ಅಲ್ಲೇ
ಬರ್ತಾ ಮೇಲೆ ಎಲ್ಲ ಪಾಸಲ್ಲ ಹೋಗಿದ್ದಾರೆ, ಅಲ್ಲಿ ಒಬ್ರು
ಅಯ್ಯೋ,
ಇದ್ರು.
ಇಲ್ಲ.
ರೈತರ ಮೀಟಿಂಗ್ ಅಲ್ಲಿ ಹೋಗಿದ್ದಾರೆ. ಮಧ್ಯಾಹ್ನ ಗಂಟೆ ಇಲ್ಲೇ ಮೂರು ಗಂಟೆ ತನಕ ಇಲ್ಲೇ ಇದ್ರು.
ಏ, ಗೌರ್ಮೆಂಟ್ನವ್ರಿಗೆಲ್ಲ ಇರೋದು ಒಂದೇ,
ರೈತ ರೈತ ಸಂಘದವ್ರು
ಮಾಡೋ ಕೆಲ್ಸ ಒಣಗಿ ಎಲ್ಲ
ಕಳ್ಸ್ಕೊಂಡ್ರೆ ಇರೋದು
ಬರೋದಿನಕ್ಕೆ ಮೀಟಿಂಗ್
ಮುಚ್ಕ
ಒಂದೇ.
ಐತಾ?
ಮೀಟಿಂಗು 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 ಅಂದ್ರೆ ಯಾರೋ ಕೇಳಲ್ಲ ಅಂತ.
ಮಾಡ್ತಿದ್ದಾರೆ. ಈಗಿನ ಸರ್ಕಾರ ಏನ್ ಕಣ್ ಮುಚ್ಕೊಂಡ್
ರೈತ ಸಂಘದವ್ರು
ನೀವು ಇಡೀ ಗೌರ್ಮೆಂಟ್
ಕೂತಿದ್ದ?
ಬರೋದಿನಕ್ಕೆ ಇರ್ತಾವಲ್ಲ ಮೀಟಿಂಗು ನಿಮ್ ಗೌರ್ಮೆಂಟ್ ಅಫೀಸಿಯಲ್ಗಳಗ?
ಕೆಲಸದಲ್ಲಿ ಇರೋರೆಲ್ಲ ಹೇಳೋದು ಅದೊಂದೇ, ಅದ್ ಬಿಟ್ರೆ ಬೇರೆ ಯಾವ್ದು ಇಲ್ಲ ನಿಮ್ಗ. ಯಾರನ್ನ ಕೇಳಿ ಮೀಟಿಂಗು.
ಮೀಟಿಂಗ್ ಮಾಡಿ ಏನು ಮಾಡಿ ತರ್ಸಿ ಈಗ, ಇಲ್ಲ ಮುಚ್ಚಿ ನಡ್ರಿ ತಗೊಂಡೋಲ್ಲ.
ಅಲ್ಲಿ ಇರ್ತದೆ.
ರೈತ ರೈತರು ಬರೋದಿನಕ್ಕೆ ಮೀಟಿಂಗ್ ಇರ್ತಾವ, ಇನ್ ಬೇರೆ ದಿನ ಮೀಟಿಂಗ್ ಇರಲ್ಲ.
ಹಾ,
ಅಲ್ಲಪ್ಪ, ನೀವು ಬರ್ತೀವಿ ಅಂತ ಹೇಳಿದ್ರೆ ಇರ್ತಿದ್ರು ಅವರು ಅಲ್ವಾ?
ಅದ್ಯಾಕೆ ಬರ್ತೀವಿ ಅಂತ ಹೇಳಿದ್ರೆ
ಹನ್ನೊಂದು
ಅದ್ಯಾಕೆ ನಿಮ್ಗೆ ಹೇಳ್ಬೇಕು?
ನಿಮ್ಗಿದ
ಗಂಟೆಯಿಂದ ಸರ್ಚ್ ಮಾಡ್ತಾ ಇರೋ ಸರ್.
ನಿಮ್ಗೆ ಗೊತ್ತಿಲ್ವಾ ಅಲ್ಲಿ ಕಲ್ಕಿರೋದು?
ಇವತ್ತು ಕೋರ್ಟ್ ಆದೇಶ
ಎಲ್ಲಿ?
ಅಲ್ಲಿ ಕಲ್ ಬನ್ನಿ ಸರ್, ಅಲ್ಲಿ ನೋಡಿ ಫಸ್ಟು.
ಬರ್ತಾ ಅಂತ ಗೊತ್ತಿಲ್ವಾ? ಅಮೀನು ಲೆಟರ್ ತಂದಿರೋದು ನಿಮಗೆ
ಆಯ್ತು,
ಅಲ್ಲ, ಅಲ್ಲಿ ಬಂದು
ಗೊತ್ತಿಲ್ವಾ?
ತರ್ಸ್ಕೊಡ್ತೀವಿ.
ನೋಡಿ ಫಸ್ಟು, ಕಲ್ಲ ಕಿತ್ತಿದಾರ ಕಿತ್ತಿಲ್ವಾ
ಅದ್ ಕ್ರಮ ತಕೊಂಡಿದ್ದೀರ ನೀವು?
ಕೋರ್ಟ್ ಅಮೀನು ಲೆಟರ್ ತಂದಿರೋದು ನಿಮಗೆ
ಅಂತ.
ಕಣ್ ಕಿತ್ತಿರ ಕ್ರಮ ತಕೊಂಡಿರ ಸರ್
ಗೊತ್ತು. ತಕೋಬೇಕಾಯ್ತು,
ಆಯ್ತು, ನೋಡಿ,
ನೀವು?
ತಗೊಬಿಟ್ಟು ವಾಪಸ್
ಅದೇನು ಹೇಳ್ತೀವಿ.
ಯಾವತ್ತ ನೋಡೋದು? ಇನ್ನು ಅಷ್ಟು ದಿನ ಏನ್ ಮಾಡ್ತೀರಿ?
ಹೊಂಟೋಗ್ಬಿಟ್ಟಿದ್ರ ನೀವು.
ಕಿತ್ತು ಅಪಾಟಿ ಸೇತ್ ಕಟ್ಟಿ ಅವರೆಲ್ಲ ರೆಡಿ ಮಾಡ್ರಲ್ಲ ಒಂದ್ ಗಂಟೆ.
ಆ ಬೋಲ್ಡ್ ಆ ಬೋಲ್ಡರ್ಸ್ ನ ಬ್ರಿಡ್ಜಿಗೆ ಹಾಕಲ್ಲ. ಬ್ರಿಡ್ಜಿಗೆ ಕಾಂಕ್ರೀಟ್ ಅದು. ಆ ಬೋಲ್ಡರ್ಸ್ ಎಲ್ಲೂ ಯೂಸ್ ಆಗೋದಿಲ್ಲ ಅದಕ್ಕೆ.
ಎಲ್ಲಿದಾವ ಕಲ್ಯಾರ ಇರ್ಬೇಕಲ್ಲ,
ಏನಾಯ್ತು ಅದು ಬೋರ್ಡರ್ಸು
ಬೋಲ್ಡರ್ಸ್ ಬ್ರಿಡ್ಜಿಗೆ.
ಕಲ್ಲೆಲ್ಲಿದಾವ? ಯೂಸ್ ಮಾಡಿರೋ ತೋರಿಸ್ತೀವಿ ಬನ್ನಿ ಸರ್.
ಎಲ್ಲಿತ್ತು ತೋರ್ಸಿ ಬನ್ನಿ ಅಲ್ಲಿ.
ಈಗ
ಆಯ್ತು ಆಯ್ತು,
ಈಗ ಹಾಕಲ್ಲ ಅಂತ ನೀವು ಮಾಡೋದು, ತೋರ್ಸಿ ಬನ್ನಿ,
ಬೋರ್ಡ್ರಸ್ ಯೂಸ್ ಮಾಡಲ್ಲ ಅಂದ್ರಲ್ಲ, ಯೂಸ್ ಮಾಡಿರೋದನ್ನ
ಕೆಳಕ್ ಹಾಕಾರ ಸರ್,
ತೋರ್ಸಿ
ತೋರಿಸ್ತೀವಿ ಬನ್ನಿ.
ಕೆಳಕ ಕೆಳಕ್
ಅಲ್ಲಿ ಹಾಕೋಣ,
ಬೋರ್ಡ್ರಸ್ ಯೂಸ್ ಮಾಡಿರೋದನ್ನ
ಹಾಕಾರ
ಅಲ್ಲಿ ಹಾಕೋಣ.
ತೋರಿಸ್ತೀವಿ ಬನ್ನಿ ಸರ್.
ಅಲ್ಲಿನ ಮತ್ತೆ ವಾಪಸ್ ತೆಗಿತೀವಿ ಅದು.
ಯಾವತ್ತ ಆ ನೀರು ಹೊತ್ಕೊಂಡೈತ್ ಬನ್ನಿ, ಕಾಳ ಕಾಳ
ಮತ್ತೆ ವಾಪಸ್ ತೆಗಿತೀವಿ ಅದನ್ನ.
ಪುನಃ ಒಂದ್ ಹತ್ತು ಲಕ್ಷ, ಇವ್ರಿಗೊಂದ್ ಎರಡ್ ಲಕ್ಷ ಕಮಿಷನ್, ಪುನಃ ಒಂದ್ ಹತ್ತು ಲಕ್ಷ ಹಾಕೊಳ್ಳೋದು.
ಕಲ್ಕೊಂಡು ನೀರು ಹೊತ್ಕೊಂಡೈತ ಅಲ್ಲಿ ಮುಂದಿರ್ಬೇಕು.
ಕೋಟಿಗಟ್ಲೆ ಕೋಟಿಗಟ್ಲೆ ಯಾವ ಹತ್ತು ಲಕ್ಷ
ಕೋಟಿ ಕೋಟಿ ಕೋಟಿ
ಏನಿಲ್ಲ, ಬಾರ್ಕೋಲ್ ಚಳವಳಿ ಮಾಡ್ಬೇಕೀಗ.
ಸರ್?
ಕೊಡ್ತೀನಿ.
ಎ ಡಬಲ್ ಎಲ್ ಎಲ್ಲ ಒಂದು ನೋಟಿಸೇ ಅಂಟಿಸ್ಬೇಕು. ಅದು ಅದು ಡಾಕ್ಯುಮೆಂಟ್ ಅದು. ಆ ಥರ ಇದ್ದಾಗ ಯಾರೇ ಜನ ಕೇಳಿದ್ರು ಕೊಡ್ಬೇಕು ಅದನ್ನ. ನೋಟಿಸ್ ಬೋರ್ಡಲ್ಲಿ ಹಾಕಿ ಕೊಡಿ. ಇಲ್ಲ ಫಸ್ಟ್ ಸ್ಟಾಪ್ ಮಾಡಿ ನಡ್ರಿ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಇಲ್ಲಂದ್ಮೇಲೆ ನೀ ಸ್ಟಾಪ್ ಮಾಡಿ ನಡ್ರಿ.
ಫಸ್ಟ್ ನೀವು ಸ್ಟಾಪ್ ಮಾಡಿ ಸರ್, ನೀವು ಸ್ಟಾಪ್ ಮಾಡಿ.
ಅಲ್ಲಿ ನೀ ಸ್ಟಾಪ್ ಮಾಡಿ
ಇಲ್ಲ ಕೊಡಿ, ಇಲ್ಲ ನೀರು ಸ್ಟಾಪ್ ಮಾಡಿ
ನೀವು
ಮಾಡಿ.
ನಡ್ರಿ.
ಅಧಿಕಾರಿಗಳಲ್ಲ ರೂಮಲ್ಲಿ ಕೂತಿರೋದು.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ನೀವು ಸ್ಟಾಪ್ ಮಾಡಿ, ಇಲ್ಲ ಡಾಕ್ಯುಮೆಂಟ್ ನಮ್ಮ ಕೈ ಕೊಡಿ. ಏನು ಏನೇ ಡಾಕ್ಯುಮೆಂಟ್ ಯಾರ್ದು ಅದು ಬೇಡ ಅಂತ ಕೆ ಡಿ ಬಿ ಮೀಟಿಂಗ್ ಆದ್ರೂ ನೀರು ಹೆಂಗೆ ಬಿಟ್ಟಿದ್ದಾರೆ ನೀವು ಅವ್ರಿಗೆ? ನೀವು ನೀರು ಹೆಂಗೆ ಬಿಟ್ರಿ? ಯಾವ್ದು ಆದೇಶ ಕೊಡಿ, ಆದೇಶ ಕೊಡಿ.
ನೀರು ನೀರು ಅವ್ರಿಗೆ ತಂದ್ಕೊಡ್ತೀವಿ.
ನೀವು ಮೊಬೈಲಲ್ಲಿ ತರಿಸಿ, ಏಟ್ ತರಿಸಿ, ಮೊಬೈಲಲ್ಲಿ ತರಿಸಿ. ಈಗ ನೀವು ಸಿಗೆ ಮಾತಾಡಿ. ಆ ಇನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ ಏನು ಮಾಡಿದಾರೆ? ನೀವೆಲ್ಲ ಯಾರನ್ನ ಕೇಳಿದಾರೆ? ನೀವು ಯಾರು ನೋಟಿಸ್ ಕೊಟ್ಟಿದ್ದಾರೆ? ಇನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ. ಕಬಿನಿ ಡ್ಯಾಮ್ ಎಷ್ಟಿದೆ, ಎಷ್ಟು ಈಗ ನೀವು ಮುಚ್ಚಿದ್ದಾರೆ? ಹಾಂ ಹಾಂ ನಾಲ್ಕು ಟಿ ಎಮ್ ಸಿ ನೀರು ಮುಚ್ಕೊಂಡಿದ್ದಾರೆ ಈಗ ಇನ್ನೀರಲ್ಲಿ ರೆಸಾರ್ಟ್ಗಳು ಯಾರು ಕೇಳಿದಾರೆ?
ಪುನಃ ಲೀಕ್ ಆಯ್ತಾ ಅದಲ್ಲ ಸರ್ ಅಲ್ಲಿ.
ನೀವು ರೆಸಾರ್ಟ್ಗಳು ಕೊಡಿ ಡಾಕ್ಯುಮೆಂಟ್, ರೆಸಾರ್ಟ್ ಡಾಕ್ಯುಮೆಂಟ್ನ. ಅವ್ನು ಈ ಸಿಸ್ಟಮ್ ಬಂದ ಮಾಡಕ್ಕೆ ನೀವೆಲ್ಲ ಕೂತಿರೋದು ಯಾತಿಗೆ? ಕತ್ತ ಮೇಸಕ ನೀವೆಲ್ಲ ಇರೋದು. ನಿಮ್ಗೆಲ್ಲ ಅಧಿಕಾರ ಕೊಟ್ಟಿರೋದು ನಾವು.
ಮತ್ತೆ ಸೈಡ್
ಡ್ಯಾಮ್ ಕಾಯಿರಿ ಅಂತ ನಿಮ್ಗೆ ಕೊಟ್ಟಿರೋದು, ಬರ್ಕೊಡಿ ಅಂತಲ್ಲ ಅವ್ರಿಗೆ.
ಅವೆಲ್ಲ ಸೈಡ್ ಎಲ್ಲ ಕಲ್ಕಿತ್ತಾರಲ್ಲ ಅಣ್ಣ.
ಹಾ, ಆ ಸೈಡೆಲ್ಲ ಕತ್ತಿ ಏನ್ ಮಾಡ್ತೀರಿ ನೀವೆಲ್ಲ?
ಹಾ,
ಸೈಡ್ ಕಲ್ ಕಿತ್ ಹಾಕಿದ್ರಲ್ಲ.
ಸೈಡ್ ಕಲ್ ಕೆಳಗೆ ಇವ್ರು ಆಫೀಸ್ ಇದ್ವಿ ಇಲ್ಲ, ಎಲ್ಲ ಸ್ಟೋರ್ ಹೊಟ್ಟಾಗಿರೋರಾಗದ.
ಹಾ,
ಅಲ್ಲ ಸರ್, ಅವ್ರು ಕಲ್ ಕಿತ್ತಾರಲ್ಲ, ನೀವ್ ಎಲ್ಲಿಗೆ ಹೋಗಿರಿ? ಆ ಸೈಡ್ ಅಲ್ಲಿ ಕಲ್
ಯಾವ್ದು
ಸೈಡ್
ಸೈಡಲ್ಲೆಲ್ಲ ಕಲ್ ಕಿತ್ತು
ಕಟ್ಟಿರಲಿಲ್ಲ ಏನಿಲ್ಲ,
ಬರ್ತಾ ಇದಾರಲ್ಲ ಅಲ್ಲಿ.
ಸೇತುವೆ ಹಾಕೊಂಡ್ರಲ್ಲ ದೈವಕ್ಕೂರ ಸೈಡ್ ಕಲ್
ಅದನ್ನೆಲ್ಲ ಕಿತ್ತು ಸೇರ್ಪಾಕ
ಎಲ್ಲ ದುಡ್ಡು ಕೊಟ್ರ
ಕಿತ್ತಾಕ
ಬಿಟ್ ಮಾಡಕ ಕಲ್ಲು ಹಾಕ್ತಾನಲ್ಲ ಅವ.
ಡ್ಯಾಮ್ಗಳೆಲ್ಲ ಏನಾಗ್ಬೇಕು ಸರ್ ಅದು?
ಯಾವ್ದು ಯಾವ್ದಿಲ್ಲ ಅಲ್ಲಿ ಇನ್ನೂ ಅಗಲ ಆಗ್ತದೆ ಅದಕ್ಕೆ. ಅಲ್ಲಿ ಕಟ್
ಅದಕ್ಕ ಕಲ್
ಅಲ್ಲ,
ಕಟ್ಟಿದವಲ್ಲ, ಇನ್ನು
ಕಿತ್ಕೊಂಬಕ್ಕೆ ಅಂದ್ರೆ
ಡ್ಯಾಮ್ ಎಲ್ಲ ಏನಾಗ್ಬೇಕು ಅಂತ
ಕಲ್ ಕಿತ್ಕೊಳಕ್ಕೆಲ್ಲ
ಕೆತ್ಕೊಂಡು ಅವ್ನು ರೋಡ್ ಹಾಕೋಣಲ್ಲ.
ಮತ್ತೆ ಯಾರು ನೋಡಿ ನಡಿಯಲ್ಲಿ ಫಸ್ಟ್, ಇಲ್ಲ ಅಂತ ಹೇಳ್ಬೇಡಿ,
ಕಿತ್ತಿರೋದು
ನಾವು ನಾ ಕಲ್ಕಿದ್ರೆ
ಹಾ,
ಫಸ್ಟ್ ನೋಡಿ
ಅಲ್ಲ,
ಸಾಕು, ಒಂದು ಪೊಲೀಸ್
ಆ
ನಾವು ಕಣ್ಣಾರ
ಎಸ್
ಜಾಗ ನೋಡಿ
ನೋಡ್ಕೊಂಡ್
ಪಿ
ಸರ್,
ಕಲ್ಲ ಈಗ ನೋಡ್ಕೊಂಡ್
ಈಗ.
ನಾವು ಹನ್ನೊಂದು
ಬಂದಿರೋದು.
ಆಯ್ತು, ಆ ಕಲ್ ಕಿತ್ಕೊಳ್ಳಿ ಅಂತ ಆರ್ಡರ್ ಆಗಿದ್ದದ?
ಗಂಟೆಯಿಂದ ಜಾಗ ಪರಿಶೀಲನೆ ಮಾಡಿರೋದು, ಪ್ರತಿಯೊಂದು
ಹಾ ಕೊಡಿ
ಇಲ್ಲ ಟೆಂಡರ್ ಕೊಟ್ಟಿದಾರೆ?
ಜಾಗನೂ ಪರಿಶೀಲನೆ ಮಾಡ್ಕೊಂಡು ಇಲ್ಲಿ ಬಂದಿರೋದು
ಯಾರ ಕಲ್ ಕಿತ್ತವರು?
ಕಿತ್ತಿರೋದು
ಆ ಕಲ್ ಕಿತ್ತರು ಯಾರು ಹೇಳಿ?
ಹನ್ನೊಂದು ಗಂಟೆಯಿಂದ.
ಎಲ್ಲ ಕಿತ್ತಿರೋದು ಅಂತಂದ್ರೆ ಅಲ್ಲಿ ಸೈಡಿಗೆ ಇರೋದಲ್ಲಿ ಇನ್ನೂ ವೈಡನ್ ಆಗುತ್ತೆ, ಅದು ಎಕ್ಸ್ಟ್ರಾ ಆಗುತ್ತೆ ಅದು.
ಆಗ್ಲಿ, ಅದಕ್ಕೇನೋ ಮಾಡ್ಬೇಕು ತಾನೆ? ಕಲ್ ಕಿತ್ಕೊಳ್ಳಿ ಅಂತ ಏನಾರು ಮಾಡ್ಬೇಕು ತಾನೆ? ವೈಡನ್ ಆಗ್ಲಿ, ಅದಕ್ಕೊಂದು ಆದೇಶ ಆಗ್ಬೇಕು ತಾನೆ?
ಕಲ್ ಕಿತ್ಕೊಂಡು ಅದಕ್ಕೆ ಬೇರೆ
ಈಗ ವೈಡನ್ ಆಗ್ಬೇಕಾರೆ ಒಂದ್ ನಿಮಿಷ ಒಂದ್ ನಿಮಿಷ ವೈಡನ್ ಆಗ್ಬೇಕಾರೆ ಆದೇಶ ಆಗ್ಬೇಕಲ್ವಾ?
ಅಲ್ಲ, ಏಕೈಕ ನಮಗೂ ನಮಗೂ ಏನೋ ಒಂದು ಕಿತ್ಕೊತೀವಿ ಕೊಡಿ ಸರ್ ನಾವು ಏನಾರ ಒಂದು ಕಿತ್ಕೊಂಡು ಹೊರ್ಟೋಗ್ತೀವಿ.
ಆ ಕಲ್ ಯಾರು ಕಿತ್ಕೊಳ್ಳಿ? ನಾನೇ ಕಿತ್ತಿರ್ತೀನಿ ನಾಲ್ಕಾರ ಆದೇಶ ಆಗೋದಲ್ಲ ಬಿಡಿ.
ಕಿತ್ಕೊಂಬ ನಾವೇ
ಆ ತರ ಆ ತರ ಅಲ್ಲ, ಅಲ್ಲಿ ಕೆಲ್ಸ ಕೆಲ್ಸ ಆಗ್ಬೇಕಾದ್ರೆ ರಿವರ್ ಬಿಡ್ತು ಇನ್ನೂ ಸ್ವಲ್ಪ ಅಗಲ ಆಗುತ್ತೆ ಆ ಜಾಗದಲ್ಲಿ.
ಹಾ, ಮತ್ತೆ
ಸಾರ್. ಅಲ್ಲಿ ಕೆಲಸ ಆಗ್ಬೇಕು ಅಂದ್ರೆ ಅವ್ನಿಗೆ ದುಡ್ಡು ಕೊಡಲ್ವಾ?
ಆಯ್ತು, ಅದ ಆದೇಶ ಐತದ. ಆ ಕಲ್ ಕಿತ್ಕೊಳ್ಳಿ ಅಂತ ಹೇಳಿದಾರೆ.
ಆ ಬಿಡ್ಸ್ ಮಾಡೋನು ದುಡ್ಡು ಕೊಟ್ಟಿಲ್ವಾ?
ಹಾ
ಸ್ಯಾಂಕ್ಷನ್ ಆಗಿಲ್ವಾ?
ಅಲ್ಲ ಸರ್, ಅಲ್ಲ, ಆ
ಅಲ್ಲ, ಕಲ್ಲ ನೀವು ಕಿತ್ಕೊಳ್ಳಿ ಅಂದ್ರೆ ಇಲ್ಲ ಅವನೇ ಕಿತ್ಕೊತಾ ಇದ್ದಾನ.
ಆ ಕಲ್ ಕಿತ್ಕೊಂಡು ನಾವು ಕಟ್ಟಡ ಏನ್ ಕಟ್ತಾ ಇಲ್ಲ ಅದನ್ನ. ಆ ಕಟ್ಟೆ ವಾಪಸ್ ಅದು ಒತ್ತು ಅಲ್ಲಿಗೆ ಹೋಗುತ್ತೆ ಅದು.
ಹಾ, ಎಲ್ಲಿದೆ ನಡ್ರಿ ನೋಡಿ,
ಎಲ್ಲಿದೆ ಕಲ್ಲು ತರ್ಸಿ
ಕಲ್ಲ ಹಾಕಿದಾರಲ್ಲ
ಎಲ್ಲೆಲ್ಲ
ಯಾರು ನಿಮ್ ಕೇಳಕದ್ನ ನಿಮ್ಗೆ ನೋಡಿ.
ತೋರ್ಸಿ ಬನ್ನಿ ಇಲ್ಲಿ.
ಅಲ್ಗ ಬಂಡವಾಳ ಈ ಸತಿ ಆರು ಕೋಟಿ ಏಳು ಕೋಟಿ ಹಾಕ್ತಿದಾರೆ ಇದು ದುಡ್ಡು. ಆ ದುಡ್ಡನ್ನ ನೀವು ಕಿಲ್ ಕೀಳ್ಬೇಕಾರೋದು ಟೆಂಡರ್ ಆಗ್ಬೇಕು, ಆದೇಶ ಆಗ್ಬೇಕು. ನಾವು ಕಲ್ಲು ವೈಡನ್ ಮಾಡ್ತಾ ಇದೀವಿ, ಆ ಕಲ್ಲನ್ನ ಡಿಸ್ಪೋಸ್ ಮಾಡ್ತೀವಿ ಅಂತ ಹೇಳ್ಬೇಕು.
ಯಾರು ಹೇಳೋರ್ ಕೇಳೋರು ಯಾರು ಇಲ್ಲ ಅಂತ.
ಏನು ಇಲ್ಲಿ ಹೆಂಗಿದ್ರಿ ನೀವು? ಯಾರಪ್ಪ ಒಂದ್ ಕಿಲಾಗ ಒಂದ್ ಕಲ್ ಕೀಳಾಗ ರೂಲ್ಸ್ ಇಲ್ಲ ನಿಮ್ಗೆ.
ಹೇಳೋರ್ ಕೇಳೋರ್ ಯಾರು ಇಲ್ವಾ?
ಸರ್ಕಾರದ್ದು ಒಂದು ಕಲ್ ಕೀಳಕ್ಕೂ ನಿಮ್ಗೆ ಹಕ್ಕಿಲ್ಲ. ನಮ್ದು ಅದು ಹಾಕ್ಸಕ್ಕೂ ಬೇಕು, ಕೀಳಕ್ಕೂ ಬೇಕು, ಎರಡೂ ಕೊಡಿ.
ಹಾಕ್ಸಕ್ ಮಾತ್ರ ನಿಮ್ ರೂಲ್ಸು.
ಈ ಪುನಃ ಆರು ಕೋಟಿ ಸ್ಯಾಂಕ್ಷನ್ ಮಾಡ್ತೀರಿ ಕಲ್ ಕಟ್ಟಕ ನೀವು.
ಇಲ್ಲ ಸರ್,
ಅವ್ನ್ ಕಲ್ ಕಿತ್ಕೊಂಡ್
ಯಾರಪ್ಪ ಮಾಡೋ ದುಡ್ಡು ಅಲ್ಲಿ ಯಾರು ಕಲ್ ಕಿತ್ತಾಕಿದ್ರೆ ತೋರಿಸಿ ಬನ್ನಿ, ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು ನೀವು.
ಕಲ್ ಕಟ್ಟೋದೇನು ಇಲ್ಲ ಇವ್ರೆ ಅಲ್ಲಿ ಕಲ್. ಯಾವ್ದು ಆಯ್ತು, ಅದು ಅದು ನೋಡೋಣ ಬಿಡಿ.
ಬನ್ನಿ ಮತ್ತ ನೋಡಿ,
ನಡ್ರಿ ಈಗಲೇ
ಕೂತಿದ್ದೀರಿ
ಈಗ ಬನ್ನಿ.
ತರ್ಸಿ ತರ್ಸಿ ಈಗ
ಇದ್ರ ನೋಡೋಣ.
ಮಾಡೋದು ಯಾವತ್ತು ನಾಳೆ ಬೇಡ, ಈಗಲೇ ಬನ್ನಿ.
ನೀವ್ ಇಲ್ಲೇ ಕೂತಿರ್ತೀರಿ.
ಈಗ
ಕಲ್ ಕಿತ್ತ ಕಂಪ್ಲೇಂಟ್ ಕೊಡ್ಬೇಕಾಯ್ತು,
ನಾವು
ನೋಡೇ,
ಯಾರೋ ಕಲ್ ಕಿತ್ತಾರೆ ಅಂತ
ಎಲ್ಲ
ನೀವು ಅಲ್ಲಿ ಬರೋ ಗಂಟು ನಾವು ಇಲ್ಲಿ ಬಿಟ್ಟು ಹೋಗಲ್ಲ
ಈಗ.
ನಾವೆಲ್ಲ ಚೆಕ್ ಮಾಡ್ಕೊಂಡ್ ಪರೀಕ್ಷೆ ಮಾಡ್ಕೊಂಡೆ ಬಂದಿರೋದು.
ಸರ್, ಇಲ್ಲೇ ಕೂತಿರ್ತೀವಿ ನಾವು. ನೀವು ಬಂದು ಆ ಕಲ್ ಕಿತ್ತೋ
ದೇವ್ರ ಕೆಲಸ ಅಂತ ಮಾಡಿ ಸರ್.
ಹಾ.
ಕಂಪ್ಲೇಂಟ್ ಕೊಡ್.
ಹಾಕನಲ್ಲ ಆ ಕಲ್.